लेके जाओ बॉल इधर आ, आ जाओ नीचे आ जाओ.
ಬಾ.
हम्म, लो बॉल लो, खेलो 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 खेलो, उधर जाओ, सब दूर ಬಿಡಪ್ಪ ಅವರಿಗೆ. ಓಮ್ ನೋಡ್ರಿ ನೋಡ್ರಿ ಅಲ್ಲ ಮಿಸ್ರಿ ನೋಡ್ರಿ ಅಲ್ಲಿ. You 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 you.
TV ಹಚ್ಚಿರೇನು?
Tomato ಪಾಲಕ್ ಹೇಳಿ, ಏನು ಕಾಣಲ್ಲ ಹೇಳು.
ಯಾ ಪ್ಯೂನ್ ಚೆಲ್ಲಿದ್ರೆ ಆಡ್ಸಕ್ ಬಿಡ, ಅವ್ಳು ಆಡ್ಸಲಕ್ ಬರ್ಬೇಕು.
ಯವ್ವ ಕುಡಿಸ್ತಿ ತಡಿ ಅಂದೆ.
ಏಯ್ ಕಾಯ್ಲೆ, ಹ್ಞೂ ಹಿಂಗೆ ಮಾಡ್ಬೇಕು, ಹಿಂಗೆ ಈಗ ಹಿಂಗೆ ಮಾಡ್ಬೇಕು. ಹ್ಞೂ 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 ಮಾಡಿ.
ನೋಡ್ರಿ ಹೆಂಗೈತಿ ಇಲ್ಲಿ. ಕುಡಿಸಿ ಹಸನ್ ಮಾಡಕ್.
ಹೆಣ್ಮಕ್ಳ ಗಂಡ್ಮಕ್ಳ ಬಿಟ್ಟು ಹೆಣ್ಮಕ್ಳ.
ಹೋಮ್ವರ್ಕ್ ಆಗ್ಬೇಕಿತ್ತು, homework homework homework.
Hello friends, hi, good morning. ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ. ನೀವು ಆರಾಮದಿರಿ ಅಂದ್ಕೊಂಡು ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಇವತ್ತಿನ ವ್ಲಾಗ್ ಫುಲ್ ನೇಚರ್ ಜೊತೆಗೆ ನಾನು ತೊಗೊಳಕತ್ತೀನಿ. ಫುಲ್ ಹಚ್ಚ ಹಸಿರು ಮಳೆ ಎಲ್ಲ ಬಂದು ಎಲ್ಲ ಕಡೆನೂ ಪೂರ್ತಿಯಾಗಿ ಹಸಿರಾಗೈತಿ ನೋಡ್ರಿ. ಬೆಳಗ್ಗೆ ಅಂದರೂ ಕೂಡ ಸ್ವಲ್ಪ ಲೇಟಾಗಿ ನಾನು ಸ್ಟಾರ್ಟ್ ಮಾಡಕತ್ತೀನಿ. ಅಲ್ಲಿ ನೋಡ್ರಿ, ಶ್ರಾವಣದಾಗ ಹೂವು ಸಿಗಲ್ಲ ಅಂತಾರ. ಇಲ್ಲಿ ಎಷ್ಟು ಹೂವು ಅದಾವ ಅಂತ ಹೇಳಿ ಸಿಕ್ಕಾಪಟ್ಟೆ ಹೂವು ಆಗ್ತಾವು. ಡಿಟ್ಟು ಗುಲಾಬಿ ಹೂವು ಥರನೇ ಕಾಣಕತ್ತಾವು. ಮತ್ತು ಹರಿಯೋರಿ ಎಷ್ಟಂತ ಹರಿತಾರೆ, ಸಿಕ್ಕಾಪಟ್ಟೆ ಹೂವು ಅದಾವಲ್ಲ. ಆ ಕಡೆ ಸೈಡ್ ಎಲ್ಲ ಹರ್ಕೊಂಡಾರ, ಈ ಕಡೆ ಸೈಡ್ ಅಷ್ಟೇ ಬಿಟ್ಟಿರ್ತಾರ. ಮಸ್ತ್ ಕಾಣಕತ್ತಾವ್ರಿ. ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ನಾನು ವ್ಲಾಗ ಈಗ ಸ್ಟಾರ್ಟ್ ಮಾಡೀನಿ. ಇಲ್ಲಿ ನೋಡ್ರಿ, ಎಷ್ಟು ಚಂದ ಒಂದು ಪತ್ರಿಗಿತ್ತಿ ಕುಂತಿತ್ತು. ವಿಡಿಯೋ ಕಟ್ ಮಾಡಿಬಿಟ್ಟಿದ್ದೆ, ಹಾಗಾಗಿ ವಿಡಿಯೋ ಸಿಗದೇ ಇಲ್ಲ ರೀ ಅದು.
ಸ್ಕ್ರೀನ್ ಹೇಗೈತೆ?
ಸಿಕ್ತು. ಚಂದ ಕಾಣತೈತಿಲ್ರಿ ಪತ್ರಿಗಿತ್ತಿ. ಅದೇ ಪತ್ರಿಗಿತ್ತಿನ ಆಗಲೇ ಹಿಡ್ಕೊಂಡಿದ್ದು ನಾನು ವಿಡಿಯೋದೊಳಗೆ, ಅದು ಸಿಕ್ಕಿದ್ದಿಲ್ಲ. ಏನು ಮಾಡ್ತಿ. ಎರಡು ಬರ್ರಿ, ಇವತ್ತ ಬೆಳಗ್ಗೆ ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡೀನಿ. ಮಳೆ ಬಂದೈತಿ, ಫುಲ್ ಹಚ್ಚ ಹಸಿರ, ಭಾಳ ಅಂದ್ರೆ ಭಾಳ ಚಂದ ಅನ್ಸತಿ. ಎಕಡೆ ನೋಡ್ತೀರ ಆ ಕಡೆ ಅದು ಕಸ ಕಸ ಅಂದ್ರೂ ಕೂಡ ಕಣ್ಣಿಗೆ ಹಸಿರು ಕಂಡಂಗೆ ಕಾಣತ್ತ. ಬರೀ ಹಾಗೆ ಲಾಗ್ ಮತ್ತು ಕಂಟಿನ್ಯೂ ಮಾಡೋಣಂತ. ಶ್ರೀ ಏನು ಮಾಡಕತ್ತ ನೋಡೋಣಂತ. ಇಲ್ಲಿ ನೋಡ್ರಿ, ಓಂಕಾರ ಮತ್ತು ಶ್ರೀ ಇಬ್ಬರು ಚೊಯ್ದಿದ್ದ ಕೌದಿನ ಇಲ್ಲಿ ಒಣಾಕಿನಿ. ನಮ್ಮ ಪಜ್ಜೋಡಿ ಇನ್ನೂ ಜಳಕಿಲ್ಲ, ಇಪ್ಪ ಇನ್ನೂ ಜಳಕಿಲ್ಲ. ನಮ್ಮ ಪಜ್ಜಂದು ಜಳಕಿಲ್ಲ ಏನಿಲ್ಲ.
ಮತ್ತೆ ಯಾವ
ಇವ್ರನ್ನ ಹೊತ್ಕೊಂಡು ಸಂಭಾಳ್ಸೋದೇ ರಗಡಾಗುತ್ತಂತ ನಮ್ಮ ಪಜ್ಜ.
ಬಂತದ ಮೊನ್ನೆ
ಬರ್ರಿ, ಅವ ಏನು ಮಾಡ್ತಾನ ನೋಡೋನು.
ಬಂತಲ್ಲ.
ಇಡ್ಡಿ ಬಂದೈತ್ ನೋಡ್ರಿ. ಓಂಕಾರ, ಏ ಬಬ್ಬು, लेके जाओ बॉल इधर आला, आ जाओ नीचे आ जाओ।
ಒಗ್ಗ ತಟ್ಟೆ ನೋಡ್ತೀನಿ. ಬಾ ಮಾಡ್ತಾರೆ ಬಂತು
हम्म लो बॉल लो, खेलो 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 खेलो, उधर जाओ, सब दूर ಬಿಡು ಪಜ್ಜ ಅವರಿಗೆ.
ಕೊಡ ಕೊಡ.
ಓಂಕಾರ ಬಲೂನ್ ಲೇ, ಬಲೂನ್ ಲೇ ಬಾಬು, ಲೇ ಜಾ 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 ಜಾओ ಓಂಕಾರ. ತಮ್ಮನ ಕೈ ಕೊಡಪ್ಪಾಜಿ. ಶ್ರೀ, ಏ ಶ್ರೀ, ತಮ್ಮನ ಕೈ ಕೊಡು. ಏ ಜ ಓಂಕಾರ ಜಾओ, ಹಾ ಜಾओ. ಓಡಿತು. ಇರೋದೊಂದೇ ಒಂದಿತ್ತು, ಇಬ್ರು ಗದ್ಲಕ್ಕದ. ಶ್ರೀ, ಏ ಶ್ರೀ, ಮ್ಯಾಗ ನಿಂತು ಕುಣಿ ಕುಣಿ.
ಕುನೆ
ಉಪ್ಪಾರ್ ಉಪ್ಪಾರ್ ಮ್ಯಾಗ ಎತ್ತಿ ಕುಣಿ.
ಮ್ಯಾಕ ಹತ್ತೀನಿ. ಉಪ್ಪರ್ ಉಪ್ಪರ್ ಮ್ಯಾಗ ಉಪ್ಪರ್ ಮ್ಯಾಗತ್ತೆ. ಜಿಗಿ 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 ಜಿಗಿ
ಹಾ ಜಿಗಿ ಜಿಗಿ ನೀನು. ಆ ವಿಡಿಯೋ ಮಾಡ ಮುದ್ದ ಮಾಡಲ್ಲ, ಅವ ಬಾಳ್ ಬಿರ್ಕದ ನಾವು ಶ್ರೀ. ಸಣ್ಣ ಪುಟ್ಟ ಅದ ನಂದು ಎನ್ನಿ ಶ್ರೀ. ಓಂ ಅಪ್ಪಾಜ.
ಜಿಗಿ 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 ಜಿಗಿ.
ಆ ಜಾಣ, ಗುಡ್ ಬಾಯ್. ಓಮ आप भी करा बाबू, आप कर डांस कर, आप ओमकार डांस कर, डांस, ए ओमकार डांस. डान्स ಮಾಡೋದ್ರಾಗ ಡುಳ್ ಅಂತಿದ್ದಿಲ್ಲ ಅಪ್ಪಾಜಿ.
ಆತ ಆತ.
ನಿಂದ್ರಸ್ ನಿಂದ್ರಸ್ ಪಜ್ಜ ಅವನು
ಆತ ಆತ ಆತ.
ತೇಗ್ತಾನ ಹಂಗ. ಓಂಕಾರ ಡಾನ್ಸ್ ಕರ್. ಹುಚ್ಚು ಇದೆ ಅಪ್ಪಾಜಿ ವರ್ಷ. ಬರೀ ಇಂತ ಕಾರ್ಬಾರ್ ಮಾಡಕ ಏಕ್ ನಂಬರ್ ಮಾಡಂದಾಗ ಮಾಡೋದಿಲ್ಲ. ಆದ್ರ ಹುಲಿ ಐತ್ ನೋಡ, ಮುಲಿ ಅಂದ್ರ ಹುಲಿ ಹುಲಿ ಇಪ್ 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 ನಗ್ತಾನ ಜೋಲಿ ಹೋಗಾಕತ್ತಾನ. ಅಯ್ಯೋ
ಗೊನೆ ಬರ್ತಲ್ಲ ಹೊಸರ್ದು.
ಮಾಡ ಅಲ್ಲಿ ಹೋಗ್.
ನೋಡ್ರಿ ನೋಡ್ರಿ ಅಲ್ಲಿ ನಮ್ಮ ಶ್ರೀ ನೋಡ್ರಿ ಅಲ್ಲಿ. ಇವ್ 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 ಕಟ್ಟಿಗೆರ ಮುರಿಲಿ, ಅದು ಬಿಚ್ಚಾರ ಬಿಚ್ಚಿಲ್ಲ. ಬಗ್ಗೆ ಬಗ್ಗೋಗು, ಬುಡಕಶ್ ಬಗ್ಗು ಶ್ರೀ, ಬುಡಕ್ ಬಗ್ಗೆ ಹೋಗು, ಬಗ್ ತಳಗ್ ಬಗ್ಗು, ತಳಗ್ ಬಗ್ಗು ಅಂದೆ. ಹ್ಞೂ ತಳಗ್ ಬಗ್ಗು, ತಳಗಿಳಿ. ಹಾ
ಟಿವಿ ಹಚ್ಚಿರೇನು?
ಇಲ್ಲ. ಹಾ
ಹೋಗಿಂದ ಹಿಡ್ಕೊಂಡು ಗೇಟ್ ನಿಂತ ಹಿಡ್ಕೊಂಡು ನಿಂತ ಯಾವ ಸಿನಿಮಾದಾಗ ಹಿಡ್ಕೊಂಡು ನಿಂತಿರ್ತೈತೆ ಹುಡುಗ ಕಾಲಾಗಾಸಿ ಕಾಲಾಗಾಸಿ ಹಂಗೈತೆ ನೋಡಿ.
ಅಲ್ಲಿ ಹಿಂದೊಂದು ಹುಡುಗ ಐತೆ, ಹುಡುಗಿ ಕೂಸೈತೆ ಯಾವ್ದಾರ.
ರಾಜ್ಕುಮಾರ್ ಮಾಡೈತೆ.
ಹ್ಞೂ
ಹ್ಮ್
ಏನಾಟ ಅಳೋದಿಲ್ಲ.
ಮತ್ತೆ ಗಪ್ ಕುಂತ್ರ ವಿಡಿಯೋ ಮಾಡತ್ ನಾನು.
ಚಲ್ ಮಾಡಿ ಚಲ್ ಮಾಡಿ ಅಂತ ಹೇಳಕ್ ಬರ್ಲೇನು
ಹ್ಞೂ ಮತ್ತ ಮತ್ತೇನ ಚಲೋ ಮಾಡಿ ಅಂತ ಅದಕ್ಕೆ ಗಪ್ ಕುಂತೀನಿ ನಾನು.
ನೀಗ? ನೀ ಯಾಕೆ ಕುಂತಿ? ಅಲ್ಲಿ ನೋಡ್ರಿ ನಮ್ಮ ಶ್ರೀ ಇಳಿಸ್ಬೇಡಪ್ಪ, ಅಲ್ಲೇ ಸುತ್ತ. ಏ ಬಂತು ಬೋ ಬಂತು,
ಏ ಯಾವ ಪಟ್ಕೊಂಬಿದ ಅಂತೀನಿ.
ಇಳಿ ಸಾವಕಾಶ ಇಳಿ, ಬುಡಕ್ ಬಗ್ಗೆ ಬಾಲ್ ತೊಗೊಂಬೋಗಪ್ಪ.
ಹಾಳು ಅದಕ್ಕೊಂದು ಯಾವ ಇದ್ರ ಸಾಕದಕ್ಕ.
ಏನಂತ
ತಗಡ್ ಹರ್ಕೊಂಡ ಏನು?
ಇದು ಏನು ಶೆಕ್ಕಿ ಬಡ್ಸ್ಕೊಂಡಿರ್ಬೇಕು. ಇಷ್ಟು ದಮ್ ಇದ್ರೆ ಬರೀ ಆಕಿತ್ತಲ್ರಿ ನಮ್ಮ ಶ್ರೀ. ಹ್ಞೂ ಇಷ್ಟು ದಮ್ ಮುಂದಿನ ಕೈ ದಮ್ ಇದ್ದು ಅಂದ್ರೆ ಅಬ್ಬಬ್ಬಬ್ಬ ಬೊಬ್ಬೊಬ್ಬ ಶೀರಿ
ಓ
ಮೇವು ಹಾಕಿ ನೋಡಿ, ಮೇವು ಮೇವು ಹಾಕು ಬಾ, ಮೇವು ಹಂಗೆ ಬಳಿಗೆ ಹೋಗಂಬ ತಿಂತಿ ನೋಡ.
ಅಂಬಕ್ ಮೇವು ಅಂತ ಹಾಕಿ ನೋಡಿ. ಇಷ್ಟು ದಮ್ಮ ಇಷ್ಟು ದಮ್ಮ ಇದ್ದಿದ್ನಂದ್ರೆ ಹಬ್ಬ ಹಬ್ಬ ನಮ್ಮ ಶಿರಿ ಅನ್ಬೇಕು.
ಹೋ
ಆಯ್ ಅಂಬಕ್ ಮೇವು ಅಂತ ಹಾಕು.
ಹೋ
ಯವ್ವ ವಾಸನ ಮಾಡಕತ್ತ ಪಜ್ಜೆ. ತಂಬ ನಾ ಮಾಡ್ತೀನಿ ತಂಬರ್ರಿ ತಂದು ಕೊಡ್ತಾನೆ ನಮ್ಮ ಶ್ರೀ ನನಗೆ. ತಂಬ ಅಪ್ಪಾಜಿ. ಹ್ಞೂ ಮಾಡಿ ಮಾಡಿ ಮಾಡು, ಹಸನ್ ಮಾಡು. ಹ್ಞೂ ಚಂದ ಮಾಡು.
ಹಾಲು ಗಟ್ಟಿಗದ ಮೂರು ತಿಂಗಳಾತು, ಮೂರು ತಿಂಗಳು ನಾಲ್ಕು ತಿಂಗಳಾತು.
ಬಿಡಪ್ಪ ಶ್ರೀ, ಆಯ ಹಾಲು ಹಿಂಡಕತ್ತೊಳಗ ಆ ಕಡೆ ಹಿಡಿಯಲ್ಲ
ಹ್ಞೂ
ಕಟ್ಟೈತ್ರಿ ಈಗ.
ಹ್ಞೂ ನಾಲ್ಕು ತಿಂಗಳು ಅದು ಮಾವು.
ಹ್ಞೂ ಹೌದ
ಏ ಹೆಂಗೆ ಹಾಳಾಡು ಕಲಿಸ್ತಿ.
ಹೌದಲ್ಲ,
ಅವು ಮೇಗರ ಮುಳುಕು ತಿನ್ನಕ್ಕೆ ಕಟ್ಸೈತಿ ನಾಲ್ಕು ತಿಂಗಳ ಮೇಲೆ ಆತು.
ಜಿಗುಟ್ ಜಿಗುಟೈತ್ ನೋಡು.
ಹ್ಞೂ ಬಾ.
ಕುಡ್ದು ನೋಡ್ರಿ ಅದು ಸರ್.
ಸರಿ ಹಾಲು
ಹಿಂಗೆ ಏನು ಮಾಡೋದಿಲ್ಲಲ್ಲ ಅದು. ಆತ ಮೇವು ತಿನ್ನಕತೈತಿ, ಸರ್ದೈತಿ ಅದು.
ಏ ಗೊತ್ತಿಲ್ಲ.
ಹ್ಞೂ
ಏ ಚೂಟನ ನನಗೆ.
ಮೊದಲು ದರ್ರು ಇರೋದು ಹೆಂಗೆ ಹೋಗಿದ್ದ ನೋಡ್ರಿ ನಮ್ ಶ್ರೀ.
ಹ್ಮ್
ಹಿಂದಿನ ವಿಡದಾಗ ಹೆಂಗ ಇದಿರ್ಲದ ಹೋಗಿದ್ದ, ನಡ್ಬರ್ ಕಾಲ್ ಹಿಡ್ಕೊಂಡ್ ಜೊತೆ ಬೀಳ್ತಿದ್ದ. ಒಂದ್ಸಲ ಒದ್ದೈತಲ್ಲ ಈ ಒಟ್ಟ ಸನ್ಯಾಕ ನಾ ಕರ್ಕೊಂಡು ಹೋದ್ರು ಹೋಗವಲ್ಲ ಹೊಲ.
ಚಿ
ಚೀ ಚೀ ಅಂತ.
ಛೀ ಛೀ ಅಂತ ಛೀ.
ಈಗ ತಕ್ಕೀಗ ಈಗ ಸಿದ್ದು ಯಾಕೋ
ಭಾಷಣ ಹೇಳ್ರಿ ಒಂದಿಟ್ಟು ಹೇಳ್ರ.
ಅಲ್ಲಿ ಓಂಕಾರ ಹೇಳ್ತಾರಂತ
ಏ ಅವ ಯಾವಲ್ಲವ.
ಭಾಷಣ ಹೇಳ್ಬೇಕಾ?
ಹ್ಞೂ ಮೈಕ್ ಕೊಡ್ಬೇಕು ಒಂದು.
ನಮ್ಮ ಪಜ್ಜ ಶಿಸ್ತಿ ತಲೆ ಕಟ್ಟಿಂಗ್ ಮಾಡ್ಕೊಂಡ್ ನಾನು ಅಲ್ಲಿ ಮಾಡ್ಕೊಂಡಿದ್ದ, ಒಳ್ಳೆ ಮಾಡ್ಕೊಂಡಿಲ್ಲ ನೀಲಿ ಅಲ್ಲಿ ತಿರುಪತಿ ಪೂರಾ ಬೋಡಿ
ಎಲ್ಲಿ? ಹ್ಞೂ ಅವಿನ ಬರೋಲ್ಲ ಕೂದ್ಲ.
ಅಷ್ಟೇ ಬಂದ. ಮತ್ತೆ ಈಗ ಎಷ್ಟು ಬರ್ಬೇಕು? ಅದ್ರ ನಡ್ಬರ್ಕ ಬೇತಾಲಿ ಮಾತ್ರ ಭಾರಿ ಚಂದ ಅದ.
ಅದಕ್ಕೆ ನಾ ಕಟಿಂಗ್ ಅಲ್ಲ ಕಟಿಂಗ್ ಮಾಡ್ಸಲ್ಲ, ಅದಕ್ಕೆ ಮ್ಯಾ ಸಣ್ಣ ಮಾಡಿಸ್ತೀನಿ ನಾನು.
ಗುಂಡ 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 ಅಂತ ಇಲ್ಲಿ ಅದಂಗೆ ಆಗೈತಿ ನೋಡಿ. ನಮ್ಮ ಶ್ರೀ ಎಲ್ಲ ಮಣ್ಣು ಹಾಕಿ ಹೋದ ನೋಡು. ತೋಟ ತೋರ್ಸದಿಟ್ಟೆಲ್ಲ ಅದನ್ನ ಕಟ್ ಮಾಡಿ ಮತ್ತೆ ಹೊಸ ವಿಡಿಯೋ ಚಾಲು ಮಾಡು. ಟಮಾಟಿ ಪಾಲಕ್ ಹೇಳಿ, ಏನು ಕಾಣಲ್ಲ ಹೇಳು.
ಕಾಯಿ ಅದಾವ ನೋಡು, ಅಲ್ಲಿ ಆಗೈತೆ ನಮ್ಮ ತಿರುಪತಿ ಕಾಯಿ.
ಯಾಕ ಆಗೈತ್ರಿ?
ಅಲ್ಲಿ ಕಾಣದಿನ ಐತೆ ಕುಡಿ ಇತ್ತು ಅಲ್ಲಿ ಇವ್ರದ್ದು ಇಬ್ಬರು ಕೇಳಿದ್ನಲ್ಲ, ಇಬ್ಬರು ಸತ್ಯರ್ದು ಕಾಯಿ ಆಗೈತಿ.
ಹ್ಞೂ
ಉದ್ದ ಬಿದ್ದಾವ. ಅವ್ರ ಅಮ್ಮ ಅವ್ರ ಅಪ್ಪ ಹೋಗ್ತೇವಂತ ಆಕಿ ಆಕೆ ಮಾತಾಡ್ಕೊಂಡಿಲ್ಲ, ಏನು ಮಾಡ್ಕೊಂಡ್ರ ಉದ್ದ ಬಿದ್ದ ಉದ್ದ ಬಿದ್ದ ಕೊಲ್ ಕಟ್ಟಿಲ್ಲ ಏನಿಲ್ಲ, ಉದ್ದಂಗೆ ಹಾಕಿ ಉದ್ದ ನೋಡಿ.
ಹ್ಞೂ ನೋಡಿ
ಕಾಯಿ ಅದಾವು.
ತಡಿ ಒರೆಸ್ತೀನಿ ಒರೆಸ್ತೀನಿ ತಡಿ. ಇಲ್ಲ ಚೀ
ಕಾಯಲ್ಲಿ ಬ ಇದ್ರಾಗ ಎಲ್ಲಿ ಬರ್ದಾರ ಇಲ್ಲಿ ಬ
ಚೀ ಅದು
ಏ ಇದು ಕುಡಿ ಇದು ಬಂದೈತಲ್ಲ ಮ್ಯಾಕ್ ಇನ್ನೊಂದು ದಾರ ಕಟ್ಬೇಕು.
ಅಲ್ಲಿ ಅರ್ಬಿ ತಗೊಂಡು ಒರೆಸ್ಕೊ, ಅರ್ಬಿ ತಗೊಂಡು ಒರೆಸ್ಕೊ. ಅಲ್ಲಿ ಅರಿಬೇಕು ನೋಡಿ, ಅರ್ಬಿ ತಗೊಂಡು ಒರೆಸ್ಕೊ ಹೋಗು.
ಎಲ್ಲಿ ಇದು ಇದು ಬಾಡೆ
ಮಮ್ಮಿ ಹೆಸರಿ
ಯಪ್ಪ ಇವನು ಚೆಲ್ಲಿದ್ರೆ ಆಡ್ಸಕ್ಕೊಲ್ ಬಿಡ, ಅವ್ನು ಆಡ್ಸಲಕ್ ಬರ್ತೈತಿ.
ಯವ್ವ ಕುಡಿಸ್ತಿ ತಡಿ.
ಏಯ್ ಕಾಯಿಲೆ
ಅಲ್ಲೇ ಮಾಡೋದ ಆಡೋದ ಅಡಪ ಅಂದ್ರೆ ಇದು ಬಂದಾನಿಲ್ಲ ಹಸನ್ ಮಾಡಾಕ. ಒಂದು ಅಳ್ಳಿದ್ದಿಲ್ಲ ಅಂದ್ರೆ ಇದ್ರಾಗ ಏನಿದ್ದು ರೀ?
ಹ್ಞೂ ಹೇಳಿದ್ದಿಲ್ಲ, ಸ್ವಚ್ಛ ಮಾಡಿದ್ ನಾನು. ಹ್ಞೂ ಹಿಂಗೆ ಇದು ಮಾಡಿ, ಹಿಂಗಲ್ಲ ಹಿಂಗೆ ಮಾಡ್ಬೇಕು, ಹಿಂಗೆ ಈಗ ಹಿಂಗೆ ಮಾಡ್ಬೇಕು.
ಆತ ಅಲ್ಲೇ
ಹ್ಞೂ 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 ಮಾಡು.
ನೋಡ್ರಿ ಹೆಂಗೈತಿ ಇಲ್ಲಿ.
ಹ್ಞೂ
ಕೂಡಿಸಿ ಹಸನ್ ಮಾಡಿಸಿ ಮಾಡಾಕ.
ಹೆಣ್ಮಕ್ಳ ಗಂಡ್ಮಕ್ಳ ಆಗ್ಬಿಟ್ಟು ಹೆಣ್ಮಕ್ಳ
ಹ್ಮ್ ಗಂಡ ಮಕ್ಳು ಹಾಕದ್ಬಿಟ್ಟೆ
ಹೆಮ್ಮಕ್ಕ ಆಗ್ಬೇಕಿತ್ತು, ಹೊಮ್ಮಕ್ಕ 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 ಅಮ್ಮಕ್ಕ ಆಗ್ಬೇಕಿತ್ತು, ಅಮ್ಮಕ್ಕ ಆಗ್ಬೇಕಿತ್ತು. ಬಿಡೋರಿ ಎಮ್ಮಕ್ಕ ಆಗ್ಬೇಕಿತ್ತು ಬಿಡೋರಿ ಅಮ್ಮಕ್ಕ.
ಹೆಣ್ಣರೇ ಆಗಿಲ್ಲ ಆ ಕಡೆ ಕೈ ಅಂತ ಕುಂದಿರ್ತಿ ತಲೆ.
ಅಯ್ಯ
ಪಟ್ ಅಂತ ಹೊಡಿದ್ ಕುಂದ್ರಸೋದು.
ಹ್ಮ್ ಆಗ ಈಟೆ
ಹ್ಮ್
ಹಿಂಗೆ ಮಾಡಿದ್ರೆ ನಾಳೆ ಗಂಡ ಮನೆ ಕಟ್ಟಿದ ಕಟ್ಟಿದ ನೀ ಅಂತಿದ್ದೀರ ಸಿದ್ದಿ ಸಿದ್ದಿ ಬದ್ದಿ ಅಂತಿದ್ರು.
ಮಾರಿ ಈಟೆ ಮಾರಿ ಚಂದ ಕಾಣ್ತಿದ್ದ.
ಹ್ಞೂ ಹ್ಞೂ ಸಿದ್ದಿ ನೀ ಅಂತ ಗಂಟು ಬಿದ್ದೆ ಅಯ್ಯಪ್ಪ ನನಗೆ ಅಂತೇಳಿ ಗಂಡ ಮನೆಗೆ ಹೋದ್ ನಾಳೆ ಗಂಡ ಮನೆಗೆ ಹೋಗ್ತೀವಿ ಹೋದ್ರೆ ನಾನು ಹೊಡಿತಾರ ಅವರು.
ಆಯ್ ಮಾಡ್ಯಾಸ್ರಿ.
ಹಿಂಗೆ ಕಿರಿಕಿರಿ ಮಾಡಿದೆ ಅಂದ್ರೆ ಏನು ಹೊಡಿತಾಳೆ, ಏನು ಹಿಂಗೆ ಮಾಡಿಲ್ಲ ಅಂದ್ರೆ ಬಿಡ್ತಾನ ಆಕಿ. ನೀನು ಬಾಯಣ್ಣ ಜಿಟ್ಟು ಬೇಸಿ ಗಂಟು ಬಿದ್ದೆ ಅಂತ. ಹ್ಞೂ ಸುಮ್ಮಿದ್ರ ಬಿಡ್ತಾಳೆ, ಇಲ್ಕಂದ್ರ ಬುಳಕ ಬುಳಕಾಯಿ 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 ಬುಳಕಾಯಿ. ನೋಡಿಲ್ಲ ಕೆಲವು ನೋಡಿಲ್ಲ.
ಎಲ್ಲ ಒಂದು ಹಳ್ಳಿ ಇರೋದಂಗೆ ಆರ್ಸಿಟ್ಟಿದ್ದು ಇಡೀ ಹಳ್ಳಿನ ಗುಂಪಿನೇ ಇದಕ್ಕಾಗಿ ಕೋಳೆ ಮಾಡಾಕತ್ತೇನೆ ನೋಡ್ರಿ. ನೋಡಿ
ಮೂಗು ಹಿಂಗಲ್ಲ ಹಿಂಗಲ್ಲ ಹಿಂಗೆ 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 ಹಾಲು ಕೊಡ್ತೀನಿ ನಿನ್ನ ಕೈಯಾಗ ಹಾಲು ಕೊಡ್ತೀನಿ ನಿಂದ್ರು, ಹಾಲು ಕೊಡ್ತೀನಿ ಸ್ವಚ್ಛ ಹಾಸ ಮಾಡು.
ತಡ್ ತೋರಿಸ್ತೀನಿ. ಒಂದು ಆರ್ಸಿ ಒಂದು ಜಗ್ಗದ ಒಂದು ಎರಡು ಯಾಕೆ
ಅಯ್ಯಯ್ಯಯ್ಯ ಕಣ್ಣಿನ ಮೇಲೆ ಅದು ನೋಡಲ್ಲ ಗುಬ್ಬಿ ಗುಬ್ಬಿ ಕರಿ ಅಲ್ಲಿ ಇವನು ಕೊಟ್ಟಿನಿ ನಾನು ತಿಂತಾವು ಮುತ್ತು ಕೊಟ್ಟಿನಿ. ಆ ಆ ಆ ಆ
ವಿಡಿಯೋನ ಪಜ್ಜೆ ಮಾಡತ್ತಾನ ಮತ್ತೆ ಮಾತಾಡಕ್ತಾ ಇರಲ್ಲ ನೋಡ್ರಿ.
ಹ್ಞೂ
ನಮ್ದು ಜೋಳದ ಕಾರ್ಯಕ್ರಮದಾಗ ಏನ್ ಮಾಡ್ಬೇಕು ಏನಿಲ್ಲ ಅಂತೇಳಿ ವಿಚಾರ ನಡ್ದೈತ್ರಿ.
ಹ್ಞೂ ಈಗ ಈಗ ಇವು ಆರ್ಸಿ ಹಾಕು, ಇವ್ನು ಆರ್ಸಿ ಹಾಕು ಇವನು. ಅಯ್ಯಪ್ಪ ಕಲಿಸ್ತೀನಿ ನೀನು ನೀ ಹಿಂಗೆ ಮಾಡಿ ಹಿಂಗೆ ಹಿಂಗೆ ಮಾಡಿ.
ಬರ್ರಿ ಈಗ ಸಂಜೆ ಟೈಮ್ದಾಗ ಎಷ್ಟಾಗೈತೆ ಅಂದ್ರೆ ಐದು ಗಂಟೆ ಆಗೈತೆ, ಐದು ಹತ್ತು ನಿಮಿಷ ಆಗೈತಿ. ಈಗ ನಾನು ಲಾಗ ಸ್ಟಾರ್ಟ್ ಮಾಡಿದೆ. ಏ ಅಪ್ಪ ಬೀಳ್ತಿ ಬೆಲ್ ಮೊನ್ನೆ ಲಾಗ್ದಾಗ ಹೇಳ್ದಂಗೆ ಈ ಕಡೆ ಬೀಳ್ತಿ ಅಪ್ಪಾಜಿ, ನಾ ಕೈ ಬಿಡ್ತೀನಿ ನೋಡು. ಹೇಳ್ದಂಗೆ ಓಂಕಾರ ಮತ್ತು ಶ್ರೀದು ಇಬ್ಬರದು ಅದು ಗಂಜಿ ಮಾಡಕ್ಕಂತ ಹಿಟ್ಟು ತೊಗೊಂಬಂದಿನಿ ಅಂತ ಹೇಳಿದ್ನಲ್ಲ, ಅದ್ರದ್ದು ಮಿಕ್ಸಿ ಮಾಡಿದ್ದಿಲ್ಲ. ಈ ಸದ್ದ ಮಿಕ್ಸಿ ಮಾಡಿದ್ರ ಆತು ಅನ್ಕೊಂಡು ಮಿಕ್ಸಿ ಮಾಡಕ್ಕೆ ತೊಗೊಂಡೀನಿ. ಇಲ್ಲಿ ನೋಡ್ರಿ ತೋರಿಸ್ತೀನಿ. ಏ ಬೀಳ್ತಿ, ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿದ್ನಂದ್ರೆ ಚಂದ ಕಾಣಿಸ್ತಿತ್ತದು. ಅಕ್ಕಿ, ಹೆಸರುಬೇಳೆ, ಬಾದಾಮಿ, ಶೇಂಗಾ, ಗೋಡಂಬಿ ಮತ್ತು ಕುಚ್ಚಕ್ಕಿ, ಕಡ್ಲಿಬೇಳೆ ಇದಿಷ್ಟು ಹುರ್ಕೊಂಡೇನೆ. ಹುರ್ಕೊಂಡು ಕೇಸಿ ತೊಗೊಂಬಂದಿದ್ದೆ. ಅಲ್ಲಿ ಮಿಕ್ಸ್ ಹಾಕೋಕ್ಕಾಗಲ್ಲ ಅಂತೇಳಿ ಎರಡು ದಿನ ಹಿಟ್ಟಕ್ಕೆ ಆಯ್ತು. ಮತ್ತು ನಾಳೆ ಮಧ್ಯಾಹ್ನ ಟೈಮ್ನಾಗ ಮಾಡೋಕೆ ಹಿಟ್ಟಿರಲ್ಲ ಅಂತ ಹೇಳಿ ಕೇಸಿ ಮಿಕ್ಸಿ. ಓ ಪಜ್ಜಿ, ಹೇ ಟಿವಿ ಬೀಳುತ್ತೋಪ ಯಪ್ಪ. ಅದಕ್ಕೆ ಹಿಟ್ಟಿಲ್ಲ ಇರಂಗಿಲ್ಲ ನೋಡ್ರಿ. ಎರಡು ದಿನ ಹೆಂಗಾರ ಸಾಧಿಸಿದ್ನಿ. ಮತ್ತು ನಾಳೆ ನಾಡ್ದು ಹೋಗ್ಬೇಕಂತೇಳಿ ಕೇಸಿ ಮಿಕ್ಸಿ ಮಾಡ್ಕೋತೀನಿ. ಕಸ ಅದೆಲ್ಲ ಹುಡ್ಕೊಂಡಿನಿ ನೋಡ್ರಿ, ಪೂರ್ತಿ ಕಸ ಹೊಡ್ಕೊಂಡಿನಿ. ಓಂಕಾರನ್ ಕರ್ಕೊಂಡು ಅತ್ತೆಯರು ಹೊರಗಡೆ ಕುಂತಾರ. ಈ ಸದ್ಯ ಹಾಕೊಂಡೆ ಅಂದ್ರೆ ಚಲೋ, ಇಲ್ಲ ಅಂದ್ರೆ ಏನು ಕೆಲಸ ಮಾಡೋಕ್ಕೆ ಬಿಡಂಗಿಲ್ಲ ಮಕ್ಕಳು. ಅದೆಲ್ಲ ಹಾಕ್ಕೊಂಡು ನಾ ಮತ್ತೆ ನಿಮ್ಗೆ ಸಿಗ್ತೀನಂತ. ಎದ್ರ ಡಬ್ಬಿ ರೀ?
ಅದು ಬ್ಯಾಟ್ರಿ ತುಂಬ ಅವ ಹೋಗ್ಕಣ ಗಾಡ್ಯಾಗ ಇಡೋದು
ಎಲ್ಲಿ ರೀ? ಹಾಂ
ಕಿತ್ತು ನೋಡಿ ಬ್ಯಾಟ್ರಿ ತುಂಬ ನಮ್ಮಿಬ್ರಿಗೆ ಯಾರು ಸಾಕು.
ಏನು?
ಹುಗ್ಗಿ
ಹುಗ್ಗಿ ರೀ? ಹುಗ್ಗಿ ನಾವಲ್ರಿ.
ಇದು ಹುಗ್ಗಿ ಅಲ್ಲ, ಇದು ಬ್ಯಾಳೆ ಪಸೆ ಅಲ್ಲೈತ್ ನೋಡಿ.
ಹ್ಞೂ ಹಾಂ ಪಜ್ಜೆ ಅದನ್ನು ಭಾಳ ಬೇಡ, ಅಮ್ಮಗ ಅಷ್ಟ ತಂಬ.
ಅದ ಸಣ್ಣ ಬೇಕಲ್ಲ, ಸಣ್ಣ ತಗೋ ಸಿಕ್ಕಿತ್ ನೋಡಿ ಮುಂಜಾನೆ.
ಹ್ಮ್
ಉಪ್ಪಿನಕಾಯಿ ಹಾಕಿದ್ವಲ್ಲ, ಉಪ್ಪಿನಕಾಯಿ ಡಬ್ಬಿ.
ಒಮ್ಮ ಎಲ್ಲದನ ಶ್ರೀ ಎಲ್ಲದನ ಶ್ರೀ
ಹ್ಞೂ, ನೀನಾರು ಏನು ಸಂಬಂಧ
ಕೊತ್ತಂಬರಿ ಸೋಸ್ಬೇಕು ನೋಡ್ರಿ ಈಗ.
ಗೊತ್ತಿಲ್ಲ.
ಇಲ್ಲ ಅಣ್ಣ ಮತ್ತ ಅವಂತ ಜಂಜಟಕ್ಕ ಹೋಗವಲ್ಲ ನೋಡಲ್ಲಿ, ಅವ್ರಿಗೆ ಬಾ ಬಾ ಅಂತ ಅವಾಗ ಬಾ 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 ಅಂತ ನೋಡಲ್ಲಿ.
ಈಗ.
ಹೋಗ್ ಓಂಕಾರ. ಓಕೆ. ಹಾಯ್ ಫ್ರೆಂಡ್ಸ, ನೋಡ್ರಿ ಕೋಳೂರೊಳಗೆ ಮೂರನೇ ದಿನದೊಳಗೆ ಎಂಡ್ ಮಾಡಿದ್ರ ಅಂತ ಅನ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಿದ್ನಿ. ಅದು ಇಲ್ಲಿ ನಮ್ಮೂರಾಗ ಕೊಟ್ರ ಬಸವೇಶ್ವರಂದ ಗುಡಿ ಐತೆ ನೋಡ್ರಿ. ಅಲ್ಲಿ ಶ್ರಾವಣದೊಳಗೆ ಪ್ರತಿದಿನನೂ ದಾಸೋಹ ದಾಸೋಹ ಇರ್ತೈತಿ. ಮಸ್ತ್ ವೆರೈಟಿ ವೆರೈಟಿ ಅಡುಗೆ ಮಾಡ್ಸತ್ತಾರ. ಅದು ಒಂದಿನ ಕಡುಬು, ಅನ್ನ ಸಾಂಬಾರು, ಬದ್ನೆಕಾಯಿ ಪಲ್ಯ, ಒಂದಿನ ಅಕ್ಕಿ ಪಾಯಸ, ಒಂದಿನ ಮತ್ತು ಸಾಬುದಾನಿ ಪಾಯಸ, ಒಂದಿನ ಇವತ್ತೇನೈತಿ ಕಡ್ಲಿಬೇಳೆ ಪಾಯಸ. ಅಂದರೆ ಹೆಂಗಂತಂದ್ರೆ ಒಂದೊಂದು ಟೀಮ್ ರೀ ಅದು. ನಾಳೆ ಚಪಾತಿ, ಪಲ್ಯ, ಇನ್ನೊಂದು ಪಲಾವ ಏನೋ ಐತೆ ಅದಂತ. ನಾಡ್ದು ಏನೈತಿ ಜೀರಾ ದಾಲ್ಚಾ, ಜೀರಾ ಜೀರಾ ರೈಸ್, ಇನ್ನೊಂದು ಏನೋ ಒಂದು ಸಿಹಿ ಮಾಡ್ತಾರಂತ ನೋಡ್ರಿ. ಅದನ್ನು ನಮ್ಮ ಅಣ್ಣಾರು ಮಾಡಿಸ್ತಾರೆ. ಅಂದ್ರೆ ನಮ್ಮ ಇದನ್ನ ಅವರೆಲ್ಲ ಟ್ಯಾಕ್ಟ್ರಿ ಏನು ಹೊಡಿತಾರಲ್ಲ, ಎಲ್ಲ ಟ್ಯಾಕ್ಟ್ರಿ ಇದ್ದವರು ಸೇರಿಸಿ ಮಾಡ್ಸಕತ್ತಾರ. ಮತ್ತು ಒಂದೊಂದು ಓಣಿ ವತಿಲಿಂದನೂ ಅಂದ್ರೆ ಒಂದು ತಿಂಗಳ ಪೂರ್ತಿ ಪುರಾಣ ಇಟ್ಟಿರ್ತಾರೆ. ಒಂದೊಂದು ಓಣಿ ವತಿಲಿಂದನೂ ಒಂದೊಂದು ಮನೆಗೆ ಎಷ್ಟು ಬೀಳುತ್ತೋ ಅಷ್ಟು ರೊಕ್ಕ ಹಾಕಿ ಒಂದೊಂದು ಓಣಿಗೆ ಎರಡೆರಡು ನೂರು ಬಿದ್ದಾವಂತ. ಮನೆಗಳು ಹೆಂಗಿರ್ತಾವೆ, ಎಷ್ಟು ಜನ ಸೇರಿ ಮಾಡಿಸ್ತಾರೆ ಅದ್ರ ಮೇಲೆ ಡಿಪೆಂಡ್ ಇರ್ತೈತಿ. ಮತ್ತು ಈ ಸಂಘ ಮಾಡಿರ್ತಾರೆ ನೋಡ್ರಿ, ಮ ಏನೋ ಮಂಜುನಾಥ್ ಸಂಘ, ಅದ್ರಾಗ ಇದ್ದವರು ಕೂಡ ಐದೈದು ನೂರು ರೂಪಾಯಿ ಹಾಕಿ ಮೊನ್ನೆ ಯಾವ ಪಾಯಸ ಅದು, ಶಾವ್ಗೆ ಪಾಯಸ ಮಾಡಿಸಿದ್ರಂತೆ. ಶಾವ್ಗೆ ಪಾಯಸ, ಅನ್ನ ಸಾಂಬಾರು. ಮತ್ತು ಈಗ ಟ್ಯಾಕ್ಟ್ರಿ ಹೊಡ್ಯಾರ ನಮ್ಮ ಅಣ್ಣ, ಇವರು ಓಣಿ ಒತ್ತಿಲಿಂದನೂ ಕೂಡ ಕೊಟ್ಟಾರ. ಈ ಓಣ್ಯಾಗ ಎಷ್ಟು ಜನ ಸೇರ್ಸಿ ಕೊಟ್ಟಾರಲ್ಲ ಅವಾಗ. ಮತ್ತೇನೈತಿ ಟ್ಯಾಕ್ಟ್ರಿ ಒತ್ತಿ ಹೊಡಿತಾರಲ್ಲ ಅವರೆಲ್ಲರೂ ಸೇರಿಸಿ. ಮತ್ತು ಬರೀ ನೌಕರಿ ಯಾರು ಮಾಡ್ತಾರ ಅವ್ರು ಸೇರಿಸಿ ಒಂದು ತಿಂಗಳ ತಿಂಗಳ ಈ ಥರ ಪ್ರಸಾದ ಇಟ್ಟಿರ್ತಿ. ಒಂದಿನ ಇಟ್ಟು ಇದ್ದ ಪ್ರಸಾದ ಇನ್ನೊಂದು ದಿನ ಅಂದ್ರೆ ವೆರೈಟಿ ವೆರೈಟಿ ಸಿಹಿ ಆದರೂ ಚೇಂಜ್ ಇರ್ತೈತಿ. ಎಲ್ಲ ಚಪಾತಿ, ಒಬ್ರೊಬ್ರು ಕಟ್ಟಿ ರೊಟ್ಟಿ ಮಾಡಿಸ್ತಾರಂತ, ಮೊನ್ನೆ ಒಬ್ಬರು ಕಡುಬು ಮಾಡಿಸಿದ್ರು, ಈ ಥರ ಇರ್ತಾವೆ. ಹಾಗಾಗಿ ಅವರೆಲ್ಲ ಅಣ್ಣ ಇರಂಗೆ ಇಲ್ಲ, ಸಂಜೆ ಊಟ ಅಲ್ಲೇ ಆಗ್ತೈತಿ, ಪಜ್ಜಂದನೂ ಅಲ್ಲೇ ಆಗ್ತೈತಿ, ನಮ್ದಷ್ಟೇ ಆಗ್ತೈತಿ. ಒಂದೊಂದು ದಿನ ಎಲ್ಲರೂ ಇಲ್ಲೇ ಮಾಡ್ತಾರೆ. ಅಣ್ಣ ಕಾಯಂ ಅಲ್ಲೇ ಮಾಡ್ತಾನೆ, ಪಜ್ಜ ಮಾಡಿದ್ರೆ ಮಾಡ್ತಾನೆ, ಇಲ್ಲ ಅಂದ್ರೆ ಇಲ್ಲ. ಯಾಕಂದ್ರೆ ಅಣ್ಣ ನೀಡಾಕ ಓಡಾಡೋದು ಅದೆಲ್ಲ ಮಾಡ್ತಿರ್ತಾರಲ್ಲ, ಎಲ್ಲ ಮಾಡಿ ಬಾಂಡೆ ತಿಕ್ಕಿ ಕಸ ಹೊಡಿಗೆ ಬಂದ್ಬಿಡ್ಬೇಕಂತ ಬೆ ಬೆಳಗ್ಗೆ ಅನ್ನೋಷ್ಟೊತ್ತಿಗೆ. ನಾನು ಕೂಡ ಉಂಡೆ ನೋಡ್ರಿ, ಪಜ್ಜ ತೊಗೊಂಬಂದು ಕೊಟ್ಟಿದ್ದ. ಇಬ್ಬರು ಮಲ್ಕೊಂಡಿರ್ತಾರೆ ಗೊತ್ತಲ್ಲ ನಿಮಗೆ. ನಾನು ಇವಾಗ ಡ್ರೆಸ್ ತೋರಿಸ್ತೀನಿ. ಈ ಡ್ರೆಸ್ ಹಗಲಿ ಆದ್ರೆ ಚಂದ ಅನ್ನಿಸ್ತಿತ್ತು, ತೋರಿಸ್ಲೋ ಬ್ಯಾಡೋ ಗೊತ್ತಾಗೋಲ್ಲ.
ಇರಲಿ ಫ್ರೆಂಡ್ಸ, ಇದು ಇವಾಗ ನೋಡಕ್ಕೆ ನಿಮಗೂ ಕೂಡ ಸರಿ ಅನ್ಸಂಗಿಲ್ಲ, ಯಾಕಂದ್ರೆ ಕತ್ಲ ಕತ್ಲ ಅನ್ಸುತ್ತೆ. ನನಗೂ ಇದನ್ನು ಶೇರ್ ಮಾಡ್ಕೊಳಕ್ಕೆ ಯಾಕೋ ಇಷ್ಟ ಆಗಲಿಲ್ಲ. ನಾಳೆಗೆ ಶೇರ್ ಮಾಡ್ಕೊತೀನಿ. ಡ್ರೆಸ್ ತೊಗೊಂಬಂದ ನನ್ನ ಅಣ್ಣ ಮನೆ ತಿರುಪತಿಗೆ ಹೋದಾಗ ಎರಡು ಡ್ರೆಸ್ ತೊಗೊಂಬಂದಾನು. ನೋಡ್ತೀನಿ ರೀ, ನಿಮಗೆ ನಾಳೆ ಬಿಡೋದ ಗ್ಯಾರಂಟಿ ನಾನು ತೋರಿಸ್ತೀನಿ. ನಂಗೆ ಇಷ್ಟ ಅದು ಇವು. ಅಲ್ಲಿ ಜಾತ್ರೆ ಒಳಗೆ ಇದ್ದಂಥ ಡ್ರೆಸ್ಗಳು ತೊಗೊಂಬಂದಾರ ಅವ್ರ ಪಾಪ. ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಏಳು ಮಾಡಿಸಿದಂಥ ಅರಿವಿ ನೋಡ್ರಿ ಇವು. ನಾಳೆನೇ ತೋರಿಸ್ತೀನಿ, ಚಂದ ಅನಿಸ್ತೈತಿ. ಎರಡು ಭಾಳ ಮಸ್ತ್ ಅದಾವ ಫ್ರೆಂಡ್ಸ, ನಾಳೆ ತೋರಿಸ್ತೀನಂತ. ಅಂದ್ರೆ ನೋಡ್ರಿ, ಅಂದ್ರೆ ನೀಟ್ ಅನ್ನಿಸ್ತಾವು. ಗೊತ್ತಲ್ರಿ, ನಾನೇನಾದರೂ ಆವಾಜ್ ಮಾಡಿದ್ರೆ ನನ್ನ ಮಕ್ಳು ಇದ್ದು ಎದ್ದೇಳ್ತಾರಂತೇಳಿ. ಅದಕ್ಕಾಗಿ ಸ್ಲೋ ಮೋಷನ್ದಾಗ ಸ್ಟಾರ್ಟ್ ಮಾಡಿ ಆ ಸ್ಲೋ ಮೋಷನ್ದಾಗ ಕ್ಯಾರಿ ಬ್ಯಾಗ್ನಾಗ ಹಾಕಿ ಇಟ್ಟೆ. ಸದ್ಯಕ್ಕೆ ಶ್ರೀಗೆ ಜ್ವರ ಇಲ್ಲ. ರಾತ್ರಿ ಬರ್ತಾವ್ರಿ. ನಿನ್ನೆ ಒಂದು ಗಂಟೆಗೆ ಬಂದಿದ್ವಲ್ಲ, ಇವತ್ತು ನಾನು ನೋಡ್ತೀನಿ ಎಷ್ಟು ಗಂಟೆಗೆ ಬರ್ತಾವ ಅಂತ ಹೇಳ್ಕಿಸಿ. ಜೊ ಶ್ರೀದು ಜ್ವರದ ಎಣ್ಣೆ ಖಲಾಸಾಗಿತ್ತು ರೀ. ನೋಬ ಇದು ಅದೊಂದು ಆ ಔಷಧಿಯ ಹೆಸರು ಏನಂತ ಆ ಔಷಧಿಯ ಹೆಸರು ಏನಂತ ಗೊತ್ತಿಲ್ಲ, ಅದು ಖಲಾಸಾಗಿತ್ತು. ಔಷಧ ಖಲಾಸ್ ಆಯ್ತು, ಅವ್ನ ಜ್ವರ ಕಮ್ಮಿ ಆಗಲ್ಲಾಗ್ಯಾವು. ಅಳ್ತಾನೆ ರೀ ನಮ್ಮ ಶ್ರೀ, ಸಿಕ್ಕಾಪಟ್ಟೆ ಅಳ್ತಾನೆ. ಅತ್ತ ಅತ್ತತ್ತೆ ಮೈ ಬೆಚ್ಚಗೆ ಮಾಡ್ಕೊಂಡ್ಬಿಡ್ತಾನೆ. ಮತ್ತು ನೋಬಲ್ ಪ್ಲಸ್ ಗೊತ್ತಲ್ಲ, ಅದು ಹುಡುಗರ್ದು ಜ್ವರ ಬಂದ ಹಾಕೋ ಎಣ್ಣೆ. ಓಂಕಾರಗೆ ಅಡ್ಮಿಟ್ ಇದ್ದಾಗ ಕೂಡ ಅದೇ ಹಾಕಿದ್ರು ಅವರು. ಅಲ್ಲಿನೂ ನಾನು ಗೋವಾದಾಗ ತೋರಿಸಿದಾಗ ಕೂಡ ನೋಬಲ್ ಪ್ಲಸ್ಸೇ ಔಷಧ ಕೊಟ್ಟಿದ್ರು ಜಾಸ್ತಿ ಜ್ವರ ಇದ್ದಾಗ. ಅದಕ್ಕೆ ಜ್ವರ ಕಮ್ಮಿ ಆಗಿದ್ವು. ಅದಕ್ಕೋಸ್ಕರ ಅದು ಖಾಲಿ ಆಗ್ಯದ ಅಂತೇಳಿ ಮತ್ತು ಹೆಚ್ಚು ಕಮ್ಮಿ ಇರಲಿ ಅಂದ್ಕೊಂಡು, ಯಾಕಂದ್ರೆ ಈಗ ಮೂರು ದಿನ ನಾನು ಕಳಿಬೇಕಲ್ಲ, ಹಾಗಾಗಿ ನೋಬಲ್ ಪ್ಲಸ್ ಔಷಧ ತರ್ಸೀನಿ. ಹಂಗೇನಾರ ಜ್ವರ ಬಂದು ಅಂದ್ರೆ ನಾನು ಶ್ರೀಗೆ ಔಷಧ ಹಾಕ್ತೀನಿ ನೋಡಿರಿ. ನಮ್ಮ ಮನೆಯವ್ರು ನಾಳೆಗೆ ಹತ್ತು ತರ ಬಸ್ಸ ನಾಡ್ದು ಬರ್ತಾರೆ. ನಾಡ್ದು ಬಂದ್ರೆ ಗುರುವಾರ ದಿನ ದಿ ನಮಸ್ಕಾರ ಹಾಕಬೇಕು. ಅದು ಪ್ರತಿಯೊಂದು ವಿಡಿಯೋನು ಇದನ್ನು ಕೂಡ ನಾನು ಮಾಡ್ಬೇಕಂತ ಅನ್ಕೋತೀನಿ. ನೋಡ್ತೀನಿ ರೀ ಏನಾಗುತ್ತಾ ಏನು ಹೆಂಗಾಗುತ್ತಾ ಅಂತ ಕೇಸಿ. ಒಂಥರ ಸಮಾಧಾನನೇ ಇಲ್ಲ. ಏನು ಸಮಾಧಾನ ಅನ್ನೋಕ್ಕಿಂತ ನಮ್ಮ ಶ್ರೀದೇ ಕಿರಿಕಿರಿ ನೋಡಿರಿ. ಪದೇ ಪದೇ ಹೇಳ್ತೀನಿ ಅಂತೇಳಿ ನಿಮ್ಗೆ ಅನಿಸ್ತಿರ್ಬೋದು, ಒಂದೊಂದು ಹುಡುಗರು ಕಿರಿಕಿರಿ ಮಾಡ್ತಿರ್ತಾರಂತ. ನಮ್ಮ ಮನ್ಯಾಗ ಯಾರೂ ಇದ್ದಿಲ್ಲರಿಪ್ಪ. ನಮ್ಮ ಖುಷಿ, ಸಿಂಧು, ಸ್ನೇಹ, ಚಿನ್ಯ, ಪಿಲ್ಯ, ಸೃಷ್ಟಿ ಅವರ ಸೃಷ್ಟಿ ಅಂತ ನಮ್ಮ ಕಡೆನೇ ಬೆಳೆದಾಳ. ಒಟ್ಟ ಕಿರಿಕಿರಿ ಇದ್ದಿಲ್ಲ. ಸೊ ಚೂರೇ ಚೂರು ಅಂದ್ರೆ ನಮ್ಮ ಚೋಟಿ ಮಾಡ್ತಿದ್ಲು. ಚೋಟಿ ಬಿಟ್ರೆ ಮತ್ತೆ ಮನ್ಯಾಗ ಯಾರೂ ಮಾಡಿಲ್ಲ. ಆಕಿ ಶಾ ಇವರಷ್ಟಿಲ್ಲ, ಖಾಲಿ ಪಿಲಿ ಅಳಂಗಿಲ್ಲ. ನಮ್ಮ ಶ್ರೀ ಖಾಲಿ ಪಿಲಿನೂ ಅಳ್ತಾನೆ ಇಲ್ಲ ಅನ್ನಂಗಿಲ್ಲ. ನಾನು ಸುಮ್ಮನೆ ನಿಮಗೆ ವಿಡಿಯೋದಾಗ ನೋಡೋಕೆ ಎಷ್ಟು ಕ್ಯೂಟ, ಎಷ್ಟು ಆ್ಯಕ್ಟಿವ, ಎಷ್ಟು ಇಷ್ಟ ಆಗ್ತಾನಲ್ಲ, ಡೈಲಿ ಅಷ್ಟೇ ಭಾಳ ಇದು ಅದನ್ರಿ. ಏನಿಲ್ಲ, ಒಂದು ಆಟ ಆಡೋ ಮುಂದಾಗ ಅದು ಎಷ್ಟು ಇಷ್ಟ ಆಕನ, ಅಳ ಮುಂದಾಗ ಅಷ್ಟೇ ಕಷ್ಟ ಅನಿಸ್ಬಿಡ್ತಾನವ. ಸಣ್ಣ ಸಣ್ಣ ವಿಷಯಕ್ಕೂ ಮ್ಯಾ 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 ಅಂತ ಬಿಡ್ತಾನೆ, ಚೊಯ್ಯ ಮಿಯಾ ಚೊಯ್ಯ ಮಿಯಾ ಅಂತ.
ಇನ್ನೊಂದು ಏನಪ್ಪ ಅಂತಂದ್ರೆ ಓಂಕಾರ ಶ್ರೀ ಇಬ್ಬರು ಈ ರೂಮ್ನಾಗ ಮಲಗಿರ್ತಾರಲ್ಲ, ಶ್ರೀ ಜೋಳ್ಗಾಗಿರ್ತಾನ, ಓಂಕಾರ ಕೆಳಗಿರ್ತಾನೆ. ನಮ್ಮ ಓಂಕಾರ ಜಾಸ್ತಿ ಜೋಳ್ಗ್ಯಾಗ ಮಲ್ಕೊಳ್ಳಲ್ಲ. ಇಲ್ಲಂತೂ ಅದು ಯಾಕೋ ಏನೋ ಗೊತ್ತಿಲ್ಲ, ಹೈಟ್ ಆಗುತ್ತಂತ ಹೆಂಗಾಗುತ್ತೋ ಗೊತ್ತಿಲ್ಲ, ಮಲ್ಕೊಳ್ಳವಲ್ಲ. ಅವಾಗ ಹತ್ತಿ ಆಗಬಾರ್ದು, ಫ್ರೀ ಇರಬೇಕು ಅವಾಗ ಓಂಕಾರಗ. ಮತ್ತು ಶ್ರೀ ಇಬ್ಬರನ್ನೂ ಮಲಗಿಸಿರ್ತೀನಿ. ಶ್ರೀ ಎದ್ದು ಅಳಕತ್ತಾನೆ, ಓಂಕಾರ ಎದ್ದು ಬಿಡ್ತಾನೆ. ನಾನು ಶ್ರೀಗೆ ಬೈದು ವಾಪಸ್ ಜೋಳಿಗೆ ತೂಗಿನಿ ಅಂದ್ರೆ ಶ್ರೀ ಮಲ್ಕೋತಾನ, ಓಂಕಾರ ಏನು ಮಾಡಿದ್ರು ಮಲ್ಕೊಳ್ಳಲ್ಲ. ಹಾಗಾಗೈತಿ. ಎರಡು ದಿನ ಅಂತೂ ನಾನು ಖರೇನಾಗ ನಿದ್ದೆ ಮಾಡೇ ಇಲ್ಲ. ಜ್ವರ ಮನ್ಯಾಗ ನಮ್ಮ ಮಮ್ಮಿ ಇದ್ರೆ ಧೈರ್ಯ ಒಂಥರ ಬೇರೆ. ಇಲ್ಲಿ ಅವ್ರಿಗೇನು ಏನು ಹೇಳೋದಪ್ಪ, ಹೇಳಿದ್ರು ಈಗ ಜವಳ ಒಂದು ಐತಿ, ಅದ್ರದ್ದೇ ಭಾಳ ಹೇಳ್ತಾರೆ. ಅದನ್ನ ಮೊದಲು ಮೋಕಳ ಆಗಬೇಕು ಅನ್ನೋಕ್ಕೋಸ್ಕರ ಹೇಳೋದು ಪದೇ ಪದೇ ಜ್ವರ ನೋಡೋದು ಹೆದರಿಕೆ ಅನಿಸ್ಬಿಡ್ತೈತೆ ನನಗಾರ. ಹಾಗಾಗಿ ಎರಡು ದಿನ ನಿದ್ದೆನೇ ಆಗಿಲ್ಲ. ಇವತ್ತು ನೋಡ್ತೇನೆ ರೀ, ನಂಗೆ ಜ್ವರ ಬರ್ಲಿಕ್ಕಂದ್ರೆ ದೇವ್ರು ಬಂದನೇ ಅನ್ನೋದು. ನಾನಂತ ಇವಾಗ ಸದ್ಯಕ್ಕೆ ಏನೂ ಬೇಡ್ಕೊಳಕತ್ತಿಲ್ಲ, ಅವನೊಬ್ಬನ ಹುಷಾರು ಮಾಡಪ್ಪ, ಪದೇ ಪದೇ ಈ ಜ್ವರ ಹಾಕ್ಬೇಡ, ಅವಾಗ ಏನು ಕೊಡೋದಿದ್ರೆ ನನಗೆ ಕೊಡು ಅನ್ನೋ ಸ್ಟೇಜಿಗೆ ನಾನಂತೂ ಬಂದ್ಬಿಟ್ಟೀನಿ ಇವಾಗ. ನೋಡ್ತೀನಿ ರೀ. ಇವತ್ತಿನ ವಿಡಿಯೋ ಅಂತೂ ಇಷ್ಟಿತ್ತು ರೀ. ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೀವು ನೋಡಕತ್ತಿದ್ರೆ ಪ್ಲೀಸ ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ್. ಯಾವುದಾದ್ರೂ ಒಂದು ವಿಷಯಕ್ಕೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿರ್ತೈತಿ, ಅದಕ್ಕೋಸ್ಕರನಾದರೂ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನೆಕ್ಸ್ಟ್ ಒಂದು ವ್ಲಾಗ್ದಾಗ ಸಿಗುನಂತ. ಅಲ್ಲಿವರೆಗೂ ಇವತ್ತಿನ ವ್ಲಾಗಿಗೆ ಬಾಯ್ ಹೇಳ್ತೀನಿ ನೋಡಿರಿ. ಬಾಯ್ ಫ್ರೆಂಡ್ಸ್, ನಮಸ್ತೆ.